ದಂಡಿಗನಹಳ್ಳಿ ಹೋಬಳಿ ಕತ್ತರಿಘಟ್ಟ ಗೇಟಿನಲ್ಲಿರುವ ಸಾಯಿಬಾಬಾರ ದೇವಾಲಯದ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಬಹಳ ವೈಭವದಿಂದ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ವಿವಿಧ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಭಕ್ತರಿಗೆ ಅನ್ನದಾನ ಏರ್ಪಡಿಸಿದ್ದು ಭಕ್ತರು ಪ್ರಸಾದ ಸ್ವೀಕರಿಸಿದರು. ಮೆಳ್ಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಚಂದ್ರಶೇಖರ ಗುರೂಜಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಧರ್ಮ ಸಂದೇಶ ನೀಡಿದ್ದಾರೆ.
ರಾಮ ರಾಮ ಹರೇ ಗೋವಿಂದ
ಪಕ್ಷ, ನಾನವನು, ನಾನಿವನು, ಇವೆಲ್ಲ ಬಿಟ್ಬಿಟ್ಟು ನಾವೆಲ್ಲ ಮನುಷ್ಯರು ಅಂತ ವರ್ತಿಸಿ ಅಂತ ಹೇಳ್ತಾ, ನೀವು ಯಾವಾಗ್ಲೂ ಮನುಷ್ಯತ್ವದಿಂದಲೇ ನೋಡ್ಬೇಕು ನಾವ್ ಇದನ್ನೆಲ್ಲ. ಇಲ್ಲಿ ಯಾರು ದೊಡ್ಡವರಲ್ರಿ, ಇದು ಯಾರು ಶಾಶ್ವತನೂ ಅಲ್ಲ, ಯಾರು ದೊಡ್ಡವರು ಅಲ್ಲ. ನಾಳೆ ನಾವ್ಯಾರು ಹೋಗಿ ಸ್ನಾನ ಮಾಡ್ತೀವಿ ನಮಗೆ ಗೊತ್ತಿಲ್ಲ, ಯಾರು ಮಾಡಿಸ್ತಾರೋ ನಮಗೆ. ಈಗೇನೋ ನಾವು ಮಾಡಿ ಬಂದಿದ್ದೀವಿ, ನಾಳೆ ಬೇರೆ ಮಾಡಿಸ್ಬೋದು ನಮಗೆ. ಹಾಗಾಗಿ ಮನುಷ್ಯನ ಜೀವನ ಕ್ಷಣಿಕ ಅಂತೇಳಿ, ಯಾವುದೂ ನನದಲ್ಲ ಅಂತೇಳಿ ನೀವೆಲ್ಲರೂ ಸ್ನಾನ ಮಾಡ್ಬೇಕಾದ್ರೆ ಮನಸ್ಸಿಗೆ, ಮೈಗಲ್ಲ. ನೀವು ಮೈಗೆ ಸ್ನಾನ ಮಾಡ್ತೀರಿ, ಸೋಪ್ ಹಾಕಂತೀರಿ, ಘಮ ಘಮ ಅಂತೀರಿ, ಮನಸ್ಸಿಗೆ ಯಾರೂ ಸ್ನಾನ ಮಾಡ್ಕಂತಿಲ್ಲ. ಏನು ಮನಸ್ಸಿನ ಸ್ನಾನ ಅಂದ್ರೆ ಒಬ್ಬರಿಗೆ ದ್ರೋಹ ಮಾಡೋದ್ ಬೇಡ, ಒಬ್ಬರನ್ನ ನೋಯಿಸೋದ್ ಬೇಡ, ಯಾರಿಗೂ ಕೆಟ್ಟದ್ ಬಯಸೋದ್ ಬೇಡ, ನಾನು ಅಹಂಕಾರ ಬೇಡವೇ ಬೇಡ. ಯಾವಾಗ ನೀವು ಮನಸ್ಸಿಗೆ ಸ್ನಾನ ಮಾಡ್ತಾ ಹೋಗ್ತೀರೋ ಆಗೆಲ್ಲವೂ ಸಾಯಿ ಮಂದಿರವಾಗಿರುತ್ತದೆ, ಎಲ್ಲಾ ಕತ್ತರಿಗಟ್ಟಮ್ಮನೂ ಆಗಿರುತ್ತೆ. ಸಂಸ್ಕಾರಗಳು ಮಕ್ಳ ಕೈ ಸಿಕ್ಕಿ ನಶಿಸಿ ಹೋಗ್ತಿದ್ದಾವೆ. ನಾವು ಮಕ್ಳಿಗೆ ಸಂಸ್ಕಾರನೇ ಹೇಳ್ತೀವ್ರಿ, ಆ ಮಕ್ಕಳೊಳಗಡೆ ಧರ್ಮನೇ ಬಿತ್ತಿಲ್ಲ. ನಾವು ಅಪ್ಪ ಯಾರು, ಅಮ್ಮ ಯಾರು, ಅವ್ವ ಯಾರು, ಈ ಅಟ್ಲೀಸ್ಟ್ ಹತ್ತನೇ ವರ್ಷದ ಕಾರ್ಯಕ್ರಮ ಅಂತ ಬಂದು ಇಲ್ಲಿ ಹಾಡ್ತಿದ್ದಾರೆ. ಇವ್ರ ಜನರೇಷನ್ ಮತ್ತೆ ಹಾಡ್ತಾರಲ್ಲ, ಅದು ನನಗೆ ಗೊತ್ತಿಲ್ಲ. ನಮ್ಮ ಮಕ್ಕಳೇ ಹಾಡಲ್ರಿ. ಆಗ ಯಾವುದೇ ಕಾರಣಕ್ಕೂ ಯಾವುದೇ ಧಾರ್ಮಿಕ ಸಭೆಗಳಿಗೆ ಜಾತಿ ಪಕ್ಷಗಳನ್ನ ಬೆರೆಸಬೇಡಿ. ನೀವೆಲ್ಲ ಒಂದು ಅಂತ ಬದುಕಿ, ನಮ್ಮ ಕೊನೆ ಉಸಿರು ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ, ಹಾಗೆ ನಮ್ಮ ಚಪ್ಪಾಳೆ ಹೊಡೆದು ಚಪ್ಪಾಳೆ ಹೊಡೆದು ನಿಮಗೆ ತಿಳಿಸ್ತಿರ್ತಾರೆ. ಅಂದ್ರೆ ನೀವು ಎಚ್ಚರಿಕೆಯಿಂದ ಆಲಿಸಿ ಅಂತ ಹೇಳ್ತಾರೆ. ಹಾಗೆ ಈ ಕಾರ್ಯಕ್ರಮ ಕೊಡ್ಲಿಕ್ಕೆ ಬಂದಿರಂತ ನಮ್ಮ ಮೈಸೂರಿನವರು ಅವರು ಸಹ ಕತ್ರಿಘಟ್ಟ ಗೇಟ್ ನಮ್ಮ ಕತ್ತರಿಘಟ್ಟ ಗೇಟ್ ಅಂತ ಹೇಳ್ತಾ, ಈ ವರ್ಷ ಹತ್ತು ವರ್ಷ ಅಲ್ಲ, ಇನ್ನು ಇಪ್ಪತ್ತೈದು ವರ್ಷ ಆಚರಿಸ್ಲಿ ಈ ಸಾಯಿ ವರ್ಷ ವಾರ್ಷಿಕೋತ್ಸವ ಅಂತ ಹೇಳ್ತಾ, ನಿಮ್ಮೆಲ್ಲರೂ ಒಂದು ಮನವಿ, ಕಾರ್ಯಕ್ರಮ ಬಂದಾಗ ಭಕ್ತಿಯಿಂದ ಕೇಳಿ, ಇಲ್ಲ ಅಂದ್ರೆ ಅವರು ಭಜನೆ ಸಹ ವ್ಯರ್ಥ ಆಗ್ತದೆ. ಅವರು ಸಾಯಿ ಮೂಲಕ ನಿಮಗೆ ತಿಳಿಸ್ತಿದ್ದಾರೆ ಅಷ್ಟೇ, ಹೇಗೆ ಬಂತು ಅನ್ನೋದನ್ನ ಪದಗಳ ಮೂಲಕ, ಹಾಡಿನ ಮೂಲಕ ನಿಮಗೆಲ್ಲವನ್ನು ಒಂದೊಂದು ಪದದಲ್ಲಿ ತಿಳಿಸ್ತಾ ಇದ್ದಾರೆ. ಗಮನವಿಟ್ಟು ಕೇಳಿ, ಏಕೆಂದ್ರೆ ಭಗವಂತ ಇತ್ತೀಚಿನ ದಿನಗಳ ಕಲಿಯುಗ ಬಂದು ಮಾತಾಡ್ಲಿಕ್ಕಾಗಲ್ಲ. ಅವು ಆಗ ಮಾತಾಡಿರ್ಬೇಕಾದ್ರೆ ನಾಟಕದಲ್ಲಿ ದೇವರು ನಿಮ್ಮಂತ ಜನ. ಹಾಗಾಗಿ ಆ ಭಗವಂತನ ಇವ್ರ ಮೂಲಕ ನುಡಿಸ್ತಿದ್ದಾನೆ. ಹಾಗೆ.